ಯಲಹಂಕದ ಅರಕೆರೆ ಹಾಲು ಉತ್ಪಾದಕ ಮಹಿಳಾ ಸಂಘದ ವಾರ್ಷಿಕ ಸಾಮಾನ್ಯ ಸಭೆ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ನಿರ್ದೇಶಕರಾದ ಸತೀಶ್ ಕಡತನಮಲೆ ನೇತೃತ್ವದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ರೈತರು mat milk machine, chaff cutter ಹಾಗೂ ಉತ್ತಮ ಗುಣಮಟ್ಟದ ಫ್ಯಾಟ್ ಬರುವುದಕ್ಕೆ ಉತ್ತಮ ಆಹಾರ ಹಾಗೂ ಲೋನ್ ನೀಡುವಂತೆ ಬೇಡಿಕೆ ಮುಂದಿಟ್ಟರು. ಅಮೂಲ್ ಸಂಸ್ಥೆಯ ವತಿಯಿಂದ ಗ್ರಾಹಕರಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ, ಮಾರಾಟಗಾರರು ಮತ್ತು ಏಜೆಂಟ್ಗಳಿಗೆ ದೂರು ನೀಡುವಲ್ಲಿ ಸಹಾಯವಾಣಿಯ ಬಗ್ಗೆ ತಿಳಿಸಿಕೊಡಲಾಯಿತು. ಹಾಲಿನ ಗುಣಮಟ್ಟದ ಹೆಚ್ಚಳ, ಉತ್ತಮ ಗುಣಮಟ್ಟದ ಶೇಖರಣೆ, ಲೆಕ್ಕ ಪುಸ್ತಕಗಳ ತಪಾಸಣೆ, ರಾಜ್ಯಗಳಲ್ಲಿ ತಳಿಗಳ ಅಭಿವೃದ್ಧಿ, ಸದಸ್ಯರಿಗೆ ಬಮೂಲ್ನಿಂದ ಸಿಗುವ ಅನುದಾನ ಹಾಗೂ ಸೌಲಭ್ಯಗಳ ಬಗ್ಗೆ ವಿವರಿಸಿದರು. ಮುಖ್ಯ ಕಾರ್ಯನಿರ್ವಾಹಕ ಅಧ್ಯಕ್ಷರಾದಂತಹ ಅಂಜನಮ್ಮ ಸಭೆಯನ್ನ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಿಬಿರ ಕಚೇರಿ ಅಧಿಕಾರಿಗಳು, ಮಂಡಳಿ ನಿರ್ದೇಶಕರು, ಹಾಲು ಉತ್ಪಾದಕ ಸಹಕಾರ ಸಂಘದ ಸದಸ್ಯರು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮ್ಯಾಟ್ ಮ್ಯಾಟ್ ಬಗ್ಗೆ ನನಗೆ ಗೊತ್ತಿದೆ, ನಾನು ರೈತನ ಮಗ, ನಿಮ್ಮ ಪಕ್ಕದಲ್ಲಿ. ನಾವು ಹಾಲು ಕರೆದು ವ್ಯವಸಾಯ ಮಾಡಿ ಗದ್ದೆ ಪೈರು ಉಳಿಯೋದ್ರಿಂದ ರೈತರ ಕಷ್ಟ ಎಷ್ಟಿದೆ ಅಂತ ಹೇಳಿ ಗೊತ್ತಿದೆ. ಆ ಕಾರಣಕ್ಕಾಗಿ ಮ್ಯಾಟ್ನ ಇದೊಂದೇ ವರ್ಷ ನಲವತ್ತು ಸಾವಿರ ಮ್ಯಾಟ್ನ ತರಿಸಿ ಹದಿನೈದು ದಿನದಲ್ಲಿ ಕೊಡ್ತಾ ಇದ್ದೀನಿ ನಿಮ್ಗೆ. ಇವತ್ತು ಕೇಳ್ತಾ ಇದ್ದೀನಿ, ನೀವು ಆಲ್ರೆಡಿ ಎರಡು ತಿಂಗಳಿಂದಲೇ ಮ್ಯಾಟ್ ಪ್ರೋಸೆಸ್ ಮಾಡಿಸಿ ಟೆಂಡರ್ ಕರೆಸಿ ಎಲ್ ಒನ್ ಯಾರು ಅಂತ ಹೇಳಿ ಕ್ವಾಲಿಟಿ ಯಾವ್ದು ಅಂತ ಚೆಕ್ ಮಾಡಿ ಹದಿನೈದು ದಿನ ಮ್ಯಾಟ್ ಕೊಡ್ತಾರೆ. ಮ್ಯಾಟ್ ಎಷ್ಟು ಬೇಕಾದ್ರೂ ಬರ್ಕೊಂಡು ಕೊಡ್ಬೋದು ನೀವು ಮ್ಯಾಟ್ ಕೊಡ್ತೀವಿ. ಮಿಲ್ಕ್ ಮಿಷಿನ್ ಬೇಕು ಅಂತ ಕೇಳ್ತಾ ಇದ್ವಿ. ಮಿಲ್ಕ್ ಮಿಷಿನ್ ಐದಾರು ವರ್ಷ ಸಾಕಿರ್ತೀರಿ ನೀವು, ಎರಡು ವರ್ಷನೇ ಸಾಕಿರ್ತೀರಿ, ಕರೀಲಿಕ್ಕೆ ಆಗಲ್ಲ, ಇನ್ ಟೈಮ್ಗೆ ಹಾಲು ಹಾಕ್ಲಿಕ್ಕೆ ಆಗಲ್ಲ. ಅದಕ್ಕೆ ನಾವು ಜರ್ಮನ್ ಜರ್ಮನ್ ಟೆಕ್ನಾಲಜಿ ಮಿಷಿನ್ ತರಿಸಿತಾ ತರಿಸ್ತಾ ಇದೀವಿ. ಏನಕ್ಕೆ ಅಂದ್ರೆ ಮಲ್ಟಿಪಲ್ ಪರ್ಪಸ್ ಯೂಸ್ ಆಗ್ಬೇಕದು. ನಲ್ವತ್ತು ಸಾವಿರ ಇದ್ರೆ ನಾವು ಇಪ್ಪತ್ತು ಸಾವಿರ ಕೊಡ್ಬೋದು, ಅದು ಬೇರೆ. ಆದ್ರೆ ನೀವು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಬಂಡವಾಳ ಹಾಕಿದ್ಮೇಲೆ ಬರೀ ಹಾಲು ಕರೆಯಕ್ಕೆ ಉಪಯೋಗ ಆದ್ರೆ ಆಗೋದಿಲ್ಲ. ಮ್ಯಾಟ್ ತೊಳೆಕ್ ಆಗ್ಬೇಕು, ಹಸು ತೊಳೆಕ್ ಆಗ್ಬೇಕು, ಮನೆ ತೊಳೆಕ್ ಆಗ್ಬೇಕು, ಕಾರ್ ಇದ್ರೆ ಕಾರ್ ತೊಳೆಕ್ ಹಾಕ್ಬೇಕು, ಬೈಕ್ ತೊಳೆಕ್. ಅಗ್ರಿಮೆಂಟ್ ಅದೇ ಗೊತ್ತಲ್ರಿ, ನಾವೇ ಅಗ್ರಿಮೆಂಟ್ ಮಾಡಿರೋದು ಹೇಳ್ರಿ ಅದು ಅಂತ. ಅಲ್ಲ, ನಾನು ಸಮಾಧಾನಕ್ಕೆ ಹೋದಪ್ಪ ಅಂತ ಮಾರ್ಕ್ ಮಾಡಿದ್ ಓದು ಏನ್ರಿ ಏನ್ ಇವಾಗ ನೋ ಪ್ರಾಫಿಟ್ ನೋ ಲಾಸ್ ಇದನ್ನಷ್ಟೇ ನೋಡಪ್ಪ, ಆಡಿಟ್ ರಿಪೋರ್ಟ್ ಇದೆ, ಯಾರು ಕೊಟ್ಟಿದ್ದು ಅಂತ ಅವ್ನ ಮೈಯಲ್ಲೇ ಕರ್ಕೊಂಡ, ಯಾರೆಲ್ಲ ಕೊಟ್ಟು ಪಬ್ಲಿಕ್ ಡಾಕ್ಯುಮೆಂಟ್ ಹೇಳ ನೀನು ಅಂತ. ನೂರ ಹದಿನೆಂಟು ಕೋಟಿ ಲಾಭ ಆದಪ್ಪ, ಅಗ್ರಿಮೆಂಟ್ ಪ್ರಕಾರ ನಮ್ಮ ರೈತರಿಗೆ ಲಾಭ ಹಂಚಿಕೆ ಆಗ್ಬೇಕು, ಆಗ ನೂರ ಹದಿನೆಂಟು ಕೋಟಿ ನಮ್ಮ ರೈತರಿಗೆ ಹಂಚ್ಕೊಡು ನೀನು. ಎಲ್ಲ ಅಕೌಂಟ್ ನಂಬರ್ ಕಲೆಕ್ಟ್ ಮಾಡಿದ್ದೀನಿ, ರಾತ್ರಿ ಎಲ್ಲ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಸಿಸ್ಟಮ್ ಅಲ್ಲಿ ಒತ್ಬಿಟ್ರೆ ದುಡ್ಡೆಲ್ಲ ಹೋಯ್ತದ ಅವ್ರಿಗೆ, ನೀನು ಐನೂರು ರೂಪಾಯಿ ಜಾಸ್ತಿ ಮಾಡ್ಕೊ ಅಂದ್ರೆ. ಅವತ್ತು ನಮ್ಮ ಮೇಲೆ ಜಗಳ ಮಾಡ್ಕೊಂಡು ಹೋದನು, ಮೂರ್ ತಿಂಗಳಿಂದ ಅವ್ನು ಬಂದಿಲ್ಲ. ನನ್ನ ಪ್ಲೇಸ್ ಅಲ್ಲಿ ಯಾರೇ ಇದ್ದಿದ್ರು ಕೂಡ ಡೈರೆಕ್ಟ್ರು ಹಂಡ್ರೆಡ್ ಪರ್ಸೆಂಟ್ ಫೀಡ್ ಬೆಲೆ ಜಾಸ್ತಿ ಆಗಿರೋದು ನನ್ನ ಪಾಕೆಟ್ ಇಂದ ಹೋಗೋದ, ಕಟ್ಟಿದ ಮೇಲೆ ರಾಮಣ್ಣ ದುಡ್ಡೇನೋ ಹೋಗೋದೇನೋ ಹೋಯ್ತಾ ನಿಮ್ದು. ನಾನ್ ನಿಮ್ ತಾನೇ ಹೋಗ್ಲಿ ಅಂತ ಸುಮ್ಮನೆ ಇದ್ದಿದ್ರೆ ಫೀಡ್ ಬೆಲೆ ಜಾಸ್ತಿ ಆಗೋದಿಲ್ಲ.
ಅಷ್ಟೇ ಅಲ್ಲದ ಇನ್ನೂ ಅದೇ ಕತೆ. ನಿಮ್ದು ಆಸ್ತಿ ಇರ್ತಕ್ಕಂಥಲ್ಲಿ ಎರಡೂವರೆ ಸಾವಿರ ಕೋಟಿ ಆಸ್ತಿ ಇದೆ. ಎಷ್ಟಿದೆ? ಎರಡೂವರೆ ಸಾವಿರ ಕೋಟಿ ಆಸ್ತಿ ಇದೆ ಅಲ್ಲಿ. ನೀವು ಕೊಟ್ಟಿರೋ ಕೆಲಸ ಎಷ್ಟು ಜನ ಗೊತ್ತಾ? ಇವತ್ತು ಅರಕೆರೆಯ ಮಹಿಳಾ ಹಾಲು ಉತ್ಪಾದಕ ಸಹಕಾರಿ ಸಂಘದಲ್ಲಿ ವಾರ್ಷಿಕ ಸಭೆ ಇತ್ತು. ಕೆಲವಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮಹಿಳಾ ಹಾಲು ಉತ್ಪಾದಕ ಸಹಕಾರಿ ಸಂಘದಲ್ಲಿ ನಮಗೆ ಮ್ಯಾಟ್ ಬೇಕು, ಮಿಲ್ಕ್ ಮಿಷಿನ್ ಬೇಕು ಮತ್ತು ಲೋನ್ ಬೇಕು ಅಂತೇಳಿ. ನಾವು ಈಗಾಗಲೇ ಆ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದೀವಿ ಮತ್ತು ಇನ್ನು ಹದಿನೈದು ದಿವಸದಲ್ಲಿ ಅವ್ರು ಕೇಳಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಒದಗಿಸ್ತೀವಿ ಅಂತಕ್ಕಂಥದ್ದು ಕೂಡ ಹೇಳಿದ್ದೀವಿ. ಬ್ಯಾಂಕ್ ಮ್ಯಾನೇಜರ್ನ ಅವರ ಸೊಸೈಟಿಗೆ ಕರ್ಕೊಂಬಂದು ಲೋನನ್ನು ಮತ್ತು ಸಾಲ ಸೌಲಭ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಮತ್ತು ಲಾಸ್ಟ್ ಟೈಮ್ ಬಂದ ಒಂದು ಪ್ರಶ್ನೆಯನ್ನು ಕೇಳಿದರು, ನಮ್ಮ ಡೈರಿ ಇದು ಬೆಂಗಳೂರು ಹಾಲು ಒಕ್ಕೂಟ, ನಮ್ಮ ಮಕ್ಕಳಿಗೆ, ನಮ್ಮ ಅಣ್ಣ ತಮ್ಮಂದಿರ ಮಕ್ಕಳಿಗೆ ಕೆಲಸ ಕೊಡಬೇಕು ಅಂತಕ್ಕಂಥದ್ದನ್ನು. ಈಗಾಗಲೇ ಕಳೆದ ಜಿ ಬಿ ಎಮ್ಮಲ್ಲಿ ರೈತರ ಮಕ್ಕಳಿಗೆ, ಹಾಲು ಹಾಕೋರ ಮಕ್ಕಳಿಗೆ ಮೂವತ್ತು ಪರ್ಸೆಂಟ್ ಕೆಲಸ ಕೊಡಬೇಕು ಅಂತೇಳಿ ಅಮೆಂಡ್ಮೆಂಟ್ ಮಾಡಿದ್ದೀವಿ. ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಆತ್ಮತೃಪ್ತಿ ಇದೆ ನನಗೆ.
ವರದಿ ಮುನಿರಾಜು, Vismaya News Kannada, ಯಲಹಂಕ.
ಎಲ್ಲ ರೈತರಿಗೂ ಕೂಡ ಧನ್ಯವಾದಗಳು.